Udupi ಜಿಲ್ಲೆಯ ಬೈಂದೂರು ಭಾಗದಲ್ಲಿ ಏನು ನಡೀತಾ ಇದೆ ಎನ್ನುವುದು ಜಿಲ್ಲಾ ಕೇಂದ್ರದಲ್ಲಿರುವ ಅಧಿಕಾರಿಗಳಿಗೆ ತಿಳಿದಿಲ್ಲವೇ ಅಥವಾ ಕಣ್ಣಿಗೆ ಕಂಡರೂ ಕಣ್ಣಿಗೆ ಬಟ್ಟೆ ಕಟ್ಟಿ ಅಧಿಕಾರಿಗಳು ಕುಳಿತಿದ್ದಾರಾ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುತ್ತಿದೆ. ಯಾಕೆಂದರೆ ಬೈಂದೂರು ತಾಲೂಕು ವ್ಯಾಪ್ತಿಯ ಹಕ್ಲಾಡಿ ಆಲೂರು ಭಾಗದಲ್ಲಿ ಅವ್ಯಾಹತವಾಗಿ ಕಲ್ಲು ಮತ್ತು ಮಣ್ಣು ಗಣಿಗಾರಿಕೆ ನಡೆಯುತ್ತಿದ್ದರೂ ಕೂಡ ಇದುವರೆಗೂ ಅಧಿಕಾರಿ ಇತ್ತ ತಲೆಯಾಕಿಲ್ಲ. ಸಾರ್ವಜನಿಕರ ದೂರಿಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ. ಹಾಗಾದ್ರೆ ಏನಿದು ಸಮಸ್ಯೆ ಅಂತೀರಾ? ಈ ಸ್ಟೋರಿ ನೋಡಿ.
ಬೈಂದೂರು ತಾಲೂಕು ವ್ಯಾಪ್ತಿಯ ಹಕ್ಲಾಡಿ ಗ್ರಾಮ ಈ ಹಿಂದೆ ವರ್ಷದ 365 ದಿನವೂ ನೀರಿಗೆ ಯಾವುದೇ ಸಮಸ್ಯೆ ಕಾಣದ ಊರು. ಸದ್ಯ ಈ ಊರಿನಲ್ಲಿ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರುತ್ತಿದೆ. ಇದಕ್ಕೆ ಮೂಲ ಕಾರಣ ಹುಡುಕ್ತಾ ಹೊರಟ್ರೆ ನಮಗೆ ಎದುರಾಗುವ ಇಲ್ಲಿ ಅವ್ಯಾಹತವಾಗಿ ನಡೆಯುತ್ತಿರುವ ಮಣ್ಣು ಗಣಿಗಾರಿಕೆ. ರಾಷ್ಟ್ರೀಯ ಹೆದ್ದಾರಿ 66 ನಿರ್ಮಾಣದ ವೇಳೆಗೆ ಇಲ್ಲಿನ ಜನಮೂಲದ ಪ್ರಮುಖ ಕೇಂದ್ರ ಮಣ್ಣು ಬೆಟ್ಟವನ್ನ ಕೊರೆದು ಮಣ್ಣು ಸಾಗಿಸಲಾಗಿದೆ. ಸದ್ಯ ಈ ಭಾಗದಲ್ಲಿ ಒಂದು ಬೆಟ್ಟ ಇತ್ತು ಎನ್ನುವ ಕೆಲವು ಕುರುಹುಗಳು ಇಲ್ಲದ ಪರಿಸ್ಥಿತಿ ಬಂದಿದೆ. ಉಳಿದಂತೆ ಇಲ್ಲಿ ಮಣ್ಣು ಬಹುತೇಕ ಖಾಲಿ ಮಾಡಿ ಇನ್ನೇನು ಕೆಲವು ವರ್ಷಗಳಲ್ಲಿ ಇಲ್ಲಿ ಆಟದ ಮೈದಾನ ನೋಡಬಹುದು ಎನ್ನುವಷ್ಟು ಸಮತಲವಾಗುವ ಸಾಧ್ಯತೆ ಇದೆ. ಅಧಿಕಾರಿಗಳಿಗೆ ಇಲ್ಲಿ ಮಣ್ಣು ಗಣಿಗಾರಿಕೆ ಬಗ್ಗೆ ದೂರು ನೀಡಿದ್ರೆ ಕ್ಯಾರೆ ಎನ್ನುತ್ತಿಲ್ಲ ಎನ್ನುವುದು ಸ್ಥಳೀಯರ ದೂರು. ಹಕ್ಲಾಡಿ ಪರಿಸರದಲ್ಲಿ ಮಣ್ಣು ಗಣಿಗಾರಿಕೆ ಅವ್ಯಾಹತವಾಗಿ ನಡೆದ ಪರಿಣಾಮ ಇದರ ನೇರ ಪರಿಣಾಮ ಕುಡಿಯುವ ನೀರು, ರಸ್ತೆ, ಇನ್ನುಳಿದ ಮೂಲಭೂತ ವ್ಯವಸ್ಥೆಗಳ ಮೇಲೆ ಆಗಿದೆ. ನಿರಂತರ ಮಣ್ಣು ಸಾಗಾಟದಿಂದಾಗಿ ಗ್ರಾಮದ ರಸ್ತೆ ಸದ್ಯ ಸಂಚರಿಸಲು ಸಾಧ್ಯವೇ ಇಲ್ಲ ಎನ್ನುವ ಮಟ್ಟಿಗೆ ಹಾಳಾಗಿದೆ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಮಣ್ಣು ಗಣಿಗಾರಿಕೆಯ ಕೊಡುಗೆ ಅಂತ ಹೇಳ್ತಾರೆ ಸ್ಥಳೀಯರು. ಇನ್ನು ಇಲ್ಲಿಯೇ ಪಕ್ಕದ ಆಲೂರು ಎನ್ನುವ ಪ್ರದೇಶ ಈ ಹಿಂದೆ ಕುಂಬಾರಿಕೆಗೆ ಹೆಸರುವಾಸಿಯಾದ ಪ್ರದೇಶವಾಗಿ ಗುರುತಿಸಿಕೊಂಡಿತ್ತು. ಆದ್ರೆ ಈಗ ಇಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಮನೆ ಮನೆಯ ಅಂಗಳದಲ್ಲಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಇಲ್ಲಿ ಪಾರಂಪರಿಕ ಕುಂಬಾರಿಕೆ ವೃತ್ತಿ ಅಟ್ಟ ಹತ್ತಿದೆ. ಇನ್ನು ಇಲ್ಲಿ ದಿನ ಬೆಳಗಾದ್ರೆ ಲೋಡುಗಟ್ಟಲೆ ಕೆಂಪು ಕಲ್ಲು ಅಧಿಕಾರಿಗಳ ಕಣ್ಣಿನ ಎದುರೇ ಹೋದ್ರೂ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವ ಅಧಿಕಾರಿಗಳು, ಪೊಲೀಸರ ಮೇಲೆ ಸ್ಥಳೀಯರಿಗೆ ಅನುಮಾನ ಶುರುವಾಗಿದೆ.
ಈ ಹೊರಣಿಗುಡ್ಡೆ ಯಾವುದೋ ಪ್ರದೇಶದ ಅಂತಂದರೆ ಇವಾಗ ಇಲ್ಲೇ ಭೂಮಿ ಇದ್ದವರಾದರೆ ದರ್ಖಾಸ್ತು ಮಾಡಿಕೊಂಡ್ರೆ ಅವ್ರ ಭೂಮಿಯ ಪಕ್ಕದಲ್ಲಿದೆ, ದರ್ಖಾಸ್ತು ಮಾಡಿದ್ರು ಅಂತ ಹೇಳಿಬಿಟ್ಟು ಒಪ್ಕೊಳ್ಬೋದು. ಆದರೆ ಯಾವುದೋ ಪ್ರದೇಶದ ಒಬ್ಬ ವ್ಯಕ್ತಿಗೆ ಈ ಇಂಥ ಅಗಾಧವಾದ ಗುಡ್ಡೆಯನ್ನು ದರ್ಖಾಸ್ತಲ್ಲಿ ಮಂಜೂರು ಮಾಡಿದ್ದಾರೆ. ಇವಾಗ ನಮಗೆ ಎಲ್ಲ ಗೊತ್ತಿರೋ ಹಾಗೆ ಇವಾಗ ದರ್ಖಾಸ್ತಲ್ಲಿ ಮಂಜೂರಾಗ್ತಕ್ಕಂಥದ್ದು ಅದು ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿ ಆಗಿರಬೇಕು. ಹಾಗಾದರೆ ಅವರ ಜಮೀನಿನ ಮೇಲ್ಗಡೆಗಿದ್ದರೆ, ಜಮೀನಿಗೆ ಅನುಕೂಲವಾಗ ಹೋಗಿದ್ದರೆ ಆ ಭೂಮಿಯನ್ನು ಮಂಜೂರು ಮಾಡ್ತಾರೆ. ಇವತ್ತು ಇವರಿಗೆ ಗೊತ್ತಿದೆ ಈ ಭೂಮಿಯಲ್ಲಿ ಕೃಷಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಇಲ್ಲಿ ಮಣ್ಣನ್ನು ಗಣಿಗಾರಿಕೆ ಮಾಡಿದರೆ ಪುಕ್ಷಟ ಉಚಿತವಾಗಿ ಸಿಕ್ಕಿರ್ತಕ್ಕಂಥ ಜಾಗ, ಮಣ್ಣೆಲ್ಲ ಬೇಕಾದಷ್ಟು ಹಣ ಗಳಿಸ್ಬೋದು ಅನ್ನೋಕ್ಕೋಸ್ಕರ ಇದನ್ನು ದರ್ಖಾಸ್ತು ಮಾಡ್ಕೊಂಡಿದ್ದಾರೆ. ದರ್ಖಾಸ್ತು ಸಹಿತ ಇದನ್ನು ಅಧಿಕಾರಿಗಳು ಬಂದು ನೋಡಿದರೆ ಖಂಡಿತವಾಗಿಯೂ ಇದನ್ನು ದರ್ಖಾಸ್ತು ಮಾಡಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಯಾಕೆಂದರೆ ಇದು ಕೃಷಿಗೆ ಯೋಗ್ಯವಾದ ಅಲ್ಲದ ಪ್ರದೇಶ, ಇದು ಕೃಷಿಗೆ ಪೂರಕವಾದ್ದು. ಗುಡ್ಡ ಬೆಟ್ಟಗಳು ಕೃಷಿಗೆ ಪೂರಕ, ಅದು ಕೃಷಿಗೆ ಯೋಗ್ಯವಾಗಿದ್ದಲ್ಲ.
ಒಟ್ಟಾರೆಯಾಗಿ ಬೈಂದೂರು ಭಾಗದ ಸಮಸ್ಯೆಗೆ ಯಾವುದೇ ಇಲಾಖೆ ಸ್ಪಂದಿಸುತ್ತಿಲ್ಲ. ಸಾರ್ವಜನಿಕರು ಆರೋಪ ಮಾಡಿದ್ರೆ ಗಣಿ ಧಣಿಗಳು ಮನೆಗೆ ನುಗ್ಗಿ ಬೆದರಿಕೆ ಹಾಕುವಂತಹ ಪ್ರಕರಣಗಳು ನಡೆಯುತ್ತದೆ. ಇನ್ನಾದರೂ ಅಧಿಕಾರಿಗಳು ಬೈಂದೂರು ಭಾಗದ ಈ ಸಮಸ್ಯೆಗೆ ಬ್ರೇಕ್ ಹಾಕಿ ಸರ್ಕಾರಕ್ಕೆ ಸಲ್ಲಬೇಕಾದ ರಾಜಧನವನ್ನ ಸಂಗ್ರಹಿಸುವರೆ ಕಾದು ನೋಡಬೇಕಿದೆ.